ನಮಸ್ಕಾರ ಸ್ನೇಹಿತರೆ, ಒಂದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ತಿಂಗಳ ಹಿಂದೆ ಇದೇ ಒಂದು ಗಿಡದ ಎಪಿಸೋಡನ್ನು ಕೊಟ್ಟಿದ್ವಿ. ಆಗ ಫ್ಲವರಿಂಗ್ ಇತ್ತು, ಈಗ ಕಾಯಿಗಳಾಗಿದೆ. ವೆಲ್ವೆಟ್ ಬೀಜ ಅಂತಾರೆ ಇದನ್ನು. ಲೆಗ್ಯೂಮ್ನೆಸ್ಸಿ ಜಾಸ್ತಿ ಇರ್ತದೆ ಇಲ್ಲಿ. ಈ ಒಂದು ಗಿಡವನ್ನು ಬೆಳೆಸಿ ಭೂಮಿಗೆ ಹಂಗೆ ಬರೇಡ್ ಮಾಡೋದ್ರಿಂದ ಇಲ್ಲಿ ಇದರಲ್ಲಿರುವಂಥ ಸಸಾರಜನಕ ಭೂಮಿಗೆ ಹೋಗಿ ಫಲವತ್ತತೆ ಜಾಸ್ತಿ ಆಗುತ್ತೆ. ಅಲ್ಲದೇ ಅದು ಹಿಂದಿನ ಎಪಿಸೋಡಲ್ಲಿ ಕೊಟ್ಟಿದ್ದೀವಿ. ಈ ಒಂದು ಇದರಲ್ಲಿ ಈ ಒಂದು ಕಾಯಿ ಇದೆಯಲ್ಲ, ಈ ಕಾಯಿ ಚೆನ್ನಾಗಿ ಬಲ್ತಿದೆ. ಈ ಬೀಜವನ್ನು ಕಲೆಕ್ಟ್ ಮಾಡಿಕೊಂಡು ಆ ಬೀಜವನ್ನು ಒಣಗಿಸಿ ಪುಡಿ ಮಾಡಿ ಅದನ್ನು ಪ್ರತಿನಿತ್ಯ ಒಂದು ಟೀ ಸ್ಪೂನು ಚೂರ್ಣ, ಈ ಬೀಜದ ಚೂರ್ಣ ಮತ್ತು ಹಾಲು ಅಥವಾ ಬಿಸಿನೀರಲ್ಲಿ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಈ ಗಂಡಸರಲ್ಲಿ ವೀರ್ಯಾಣು ಎಂಬುದು ಜಾಸ್ತಿ ಉತ್ಪಾದನೆ ಆಗುತ್ತೆ. ಈ ಪ್ರಕೃತಿಯಲ್ಲಿ ಕೊಡುವಂತಹ ಇಂತಹ ಒಂದು ಗಿಡ ಮರ ಬಳ್ಳಿಗಳಿಂದ ನಾವು ಸೇವನೆ ಮಾಡಿ ಅಥವಾ ಕಲೆಕ್ಟ್ ಮಾಡಿ ಈ ಥರ ಮಾಡೋದ್ರಿಂದ ನಮಗೆ ಎಷ್ಟೋ ಅನುಕೂಲಕರ. ಅದೇ ಒಂದು ಟ್ಯಾಬ್ಲೆಟ್ ಇಂಜೆಕ್ಷನ್ ಹಾಕ್ಕೊಂಡ್ರೆ ನಮಗೆ ನಾನಾ ರೀತಿಯ ತೊಂದರೆಗಳು ಬರ್ತವೆ. ಸ್ನೇಹಿತರೆ, ಇದು ವೆಲ್ವೆಟ್ ಬೀಜ ಅಂತ ಅಂಗಡಿಯಲ್ಲಿ ಸಹ ಸಿಗುತ್ತೆ. ಆ ಚೂರ್ಣವನ್ನು ಕಲೆಕ್ಟ್ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಶಕ್ತಿ ಶಕ್ತಿನೂ ಕೊಡುತ್ತೆ ಮತ್ತು ಈ ವೀರ್ಯನೂ ಜ ಸಹ ಜಾಸ್ತಿ ಆಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.